ಬಗ್ಗೆ ಚರ್ಚೆ ಮಾಡಿದ ಸಿದ್ದರಾಮಯ್ಯನವರೇ, ಕೃಷಿ ಸಚಿವರು, ತೋಟಗಾರಿಕೆ ಸಚಿವರು ಎಲ್ಲಿ ಮಾಯವಾಗಿದ್ದಾರಾ? ಕಾಣದಂತೆ ಮಾಯವಾಗಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದಲ್ಲ, ನಾವು ಹೋರಾಟಗಳನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮಂಡಲಗಳಲ್ಲಿ, ಜಿಲ್ಲಾ ಕೇಂದ್ರ ಹೋರಾಟ ಮಾಡಿದ್ವಿ. ಈ ಹಿಂದೆ ಯೂರಿಯಾ ಗೊಬ್ಬರ, ರಸಗೊಬ್ಬರ ಅಭಾವ ಆದಾಗ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಚಕಾರ ಎತ್ತಲಿಲ್ಲ. ಎಷ್ಟು ಸ್ಟಾಕ್ ಇದೆ, ಎಷ್ಟು ಕೊಡೆ ಎಲ್ಲ ಮಧ್ಯವರ್ತಿಗಳಿಗೆ ಮಾರಾಟ ಮಾಡಿದರು. ನಾವು ಕೇಳ್ತಾ ಇದೀವಿ, ಮಾನ್ಯ ಮುಖ್ಯಮಂತ್ರಿಗಳೇ, ಕೇಂದ್ರ ಸರ್ಕಾರ 2400 ರೂಪಾಯಿ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರಕ್ಕೆ ನಿಗದಿ ಮಾಡಿದಲ್ಲ ದರನ, ನೀವು ಹೆಚ್ಚುವರಿಯಾಗಿ 600 ರೂಪಾಯಿ ಕೊಟ್ಟು 3000 ರೂಪಾಯಿ ಖರೀದಿ ಮಾಡಬೇಕಾಯಿತು. ನೀವೇನು ಹೇಳಿದ್ರಿ? ನಾವು ಹೊನ್ನಾಳಿಯಲ್ಲಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು 5 ಹೋಬಳಿಲಿ ಹಚ್ಚಿದ ಬೆಂಕಿ ಕಿಚ್ಚು ಚರ್ಚೆ ಮಾಡಿರಷ್ಟೇ. ಆದರೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, KMFಗೆ 5 ಲಕ್ಷ ಟನ್. ಅವ್ರ ಬಾಯಲ್ಲಿ ಕೇಳ್ಬೇಕು, ಮುಖ್ಯಮಂತ್ರಿಗಳ ಬಾಯಲ್ಲಿ. ಡಿಸ್ಟಿಲರಿಗೆ ಎಷ್ಟು? 24,500 ಟನ್. ರಾಜ್ಯದಲ್ಲಿ ರೈತರು 70 ಲಕ್ಷ ಮೆಟ್ರಿಕ್ ಟನ್ ಬೆಳೀತಾರೆ ಮೆಕ್ಕೆಜೋಳ. ಇದ್ರ ಬಗ್ಗೆ ಆದರೂ ಚರ್ಚೆ ಮಾಡಿದಿರಾ? ರೈತನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದಾರೆ ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲಿ ನಿಮ್ಮ ಕೃಷಿ ಸಚಿವರು? ಕೃಷಿ ಸಚಿವರು ನಾಪತ್ತೆ. ತೋಟಗಾರಿಕೆ ಬೆಳೆಗಳು ಅದ್ರ ಬಗ್ಗೆ ಚರ್ಚೆ ಆಗ್ತಲ್ಲ. ಉಪಹಾರದ್ದೇ ದೊಡ್ಡ ಚರ್ಚೆ ಮಾಡ್ತೀರಿ, ನಾಟಿ ಕೋಳಿದೇ ತಿಂದದ್ದು ಭಾಳ ವೈಭವೀಕರಿಸಿ ಬಹುಶಃ ಈ ನಾಡಿನ ಮತದಾರರಿಗೆ ಇವರು ಬ್ರೇಕ್ ಅಲ್ಲ ಹೇಳ್ತಾರಲ್ಲ, ಬ್ರೇಕ್ ಸಂಬಂಧಗಳೇ ಬ್ರೇಕ್ ಆಗಿ ಅಳಿಸೋಗಿದೆ. ಇವತ್ತು ಯಾವುದೋ ಕಾರಣಕ್ಕೆ ನೀವು ಅಧಿಕಾರಕ್ಕೆ ಬಂದ್ರಿ. ನಾವೇನು ಹೇಳಿದ್ರು, ಇಲ್ಲ BJP ನಮ್ಮ ಅಭಿವೃದ್ಧಿ ನೋಡಿ ಸಹಿಸೋಕ್ಕಾಗ್ತಲ್ಲ, ಅಸೂಯೆ. ಸ್ವಾಮಿ, ನಿಮ್ಮ ಜಗಳ ಬೀದಿ ಬಂದು ನಿಂತಿದೆ. ಹಿಂದೆ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವಿಧಾನಸೌಧ ಬ್ಯಾಂಕ್ವೆಟಲ್ಲಿ ಕಪ್ಪು ಸಾಸ ತೆಗೆದುಕೊಂಡು ಹೊಡೆದಾಡಿದ್ರು. ಈಗ ಕಪ್ಪು ಸಾಸರ್ ಸಂಸ್ಕೃತಿ ಇಲ್ಲ. ಚಾಕು ಚೂರಿ ಚೈನು ಮಚ್ಚು ಲಾಂಗ್ ಹಿಡ್ಕೊಂಡು ಹೊಡೆದಾಡೋ ಸ್ಥಿತಿ ನಿಮ್ಮ ಕಾಂಗ್ರೆಸ್ಸಿನ ಶಾಸಕರಿಗೆ ಈ ಪರಿಸ್ಥಿತಿ ಬರ್ತಿದೆ ಅಂದರೆ ನಿಮ್ಮಿಂದ ಮುಖ್ಯಮಂತ್ರಿಗಳು ಮನೆಗೆ ಹೋದ್ರೆ ಯಾರು ಎಲ್ಲಿ ಬೇಸರಕ್ಕರು, ಇನ್ನು ಕೆಲವರು ಉಪಮುಖ್ಯಮಂತ್ರಿಗಳ ಮನೆಗೆ ಯಾರು ಎಲ್ಲಿ ಹೋದ್ರು ಬೇಸರಕ್ಕರೆ. ರಾಜ್ಯದ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಅಧಿಕಾರಿಗಳು ಮಾತು ಕೇಳ್ತಲ್ಲ, ಇವರು ಮುಖ್ಯಮಂತ್ರಿ ಆಗಿ ಮುಂದುವರಿತಾರೋ ಅಥವಾ ಅವರು ಮುಖ್ಯಮಂತ್ರಿ ಆಗ್ತಾರೋ, ಈ ರೀತಿ ಅಧಿಕಾರಿಗಳು ಗೊಂದಲ ಅದಾರೆ. ನಾವು ಹೇಳ್ತಾ ಇದ್ದೀವಿ, ಯಾವುದೋ ಕಾರಣಕ್ಕೆ ಅಧಿಕಾರ ನೀವು ನಮ್ಮ ಬಗ್ಗೆ ಏನು ಆರೋಪ ಮಾಡ್ತಿದ್ರಿ? ಈಗಾಗಲೇ ಪತ್ರಿಕಾಗೋಷ್ಠಿ ಪ್ರತಿಪಕ್ಷ ನಾಯಕರು ಮಾಡಿದ್ದಾರೆ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ. ಅವಾಗ ಏನ್ ಹೇಳ್ತಿದ್ರಿ? 40% ಯಾವ ದಿವಂಗತ ಕೆಂಪಣ್ಣನವರು ಇವತ್ತಿಲ್ಲ. ಇದು ಯಾರ ಮೇಲೆ ಡ್ರಾಫ್ಟ್ ಆಗಿತ್ತು ಅದೆಲ್ಲ ನಮಗೆ ಗೊತ್ತು. ಅವತ್ತು ಹೇಳಿದ್ವಿ, ಪ್ರಧಾನಮಂತ್ರಿಗಳು ಪತ್ರ ಬರೆಸಿದ್ರು. ಇವ್ರು ಹೇಳ್ತೀರಿ ಸ್ವಚ್ಛ, ಪಾರದರ್ಶಕ, ಉತ್ತಮವಾದ ಆಡಳಿತ ಅಂತ ಹೇಳ್ತಿರಲ್ಲ. ಈಗ ಭಾರತೀಯ ಜನತಾ ಪಾರ್ಟಿಯವ್ರು ನಿಮಗೆ ನಾವು ಏನು ಕಮಿಷನ್ ಸರ್ಕಾರ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದೀವ? ಯಾವ ಸಾಂವಿಧಾನಿಕ ಸಂಸ್ಥೆ ಮಾನ್ಯ ಉಪಲೋಕಾಯುಕ್ತರು 63% ಕಮಿಷನ್ ಸರ್ಕಾರ ಅಂತ ಹೇಳಿದರೆ, ನಾವು ಹೇಳ್ತಾ ಇದೀವಿ ಇವತ್ತು ನಿಮಗೆ ರಾಜ್ಯದ ರೈತರ ಬಗ್ಗೆ ಕಾಳಜಿ, ಯಾಕಂದರೆ ಕಾಳಜಿ ಇಲ್ಲ ನೋಡಿ. ಹಿಂದೆ ಆವರ್ತ ನಿಧಿಯಿಂದ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಖರೀದಿ ಮಾಡಿದ್ವಿ. ನಿಮಗೇನ್ರಿ ದಾಡಿ ಆಗೈತಿ, ಖರೀದಿ ಮಾಡ್ತಾ ಇಲ್ಲ? ಮೆಕ್ಕೆಜೋಳ ಕೇವಲ 1600 700 ರೂಪಾಯಿ ಇದೆ. ಭತ್ತ 2200 300 ಕೇಳ್ತಿದ್ದಾರೆ. 3500 ರೂಪಾಯಿಗೆ ಭತ್ತ ಖರೀದಿ ಮಾಡಬೇಕು. ಈರುಳ್ಳಿ ನೆಲದ ಮೇಲೆ ಸುರಿತಿದ್ದಾರೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ, ತಕ್ಷಣ ಇವರೇನು ಆದೇಶ ಮಾಡಿದರೆ ಒಬ್ಬ ರೈತನ 5 ಕ್ವಿಂಟಲ್ ಮೆಕ್ಕೆಜೋಳ, 5 ಕ್ವಿಂಟಲ್ ಮೆಕ್ಕೆಜೋಳ ಖರೀದಿ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ನಾವು ಹೇಳ್ತಾ ಇದೀವಿ, ಯಾವುದೇ ಲಿಮಿಟ್ ಏರಬಾರ್ದು. ರೈತರು ಬೆಳೆದಂಥ ಸಂಪೂರ್ಣ ಭತ್ತ ಮೆಕ್ಕೆಜೋಳ ಖರೀದಿಗೆ ಮಾಡಬೇಕು. ಈಗಾಗಲೇ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಮತ್ತು ರೈತ ಮೋರ್ಚಾ ಅಡಿಯಲ್ಲಿ ಸುವರ್ಣಸೌಧ ಮುತ್ತಿಗೆ ಆಗ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಎಲ್ಲ ಮಂಡಲಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಗಿದೆ. ನಿಮ್ಮ ಭ್ರಷ್ಟಾಚಾರ, ರೈತ ವಿರೋಧಿ ಸರ್ಕಾರ, ಇದನ್ನು ರಾಜ್ಯದ ಜನರ ಮುಂದೆ ನಿಮ್ಮ ಸರ್ಕಾರವನ್ನು ಬೆತ್ತಲೆ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ವೈಫಲ್ಯ ಖಂಡಿಸಿ ಹೋರಾಟ ಮಾಡ್ತೀವಿ. ಈ ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ನೋಡಿ, PM Kisan Samman ಯೋಜನೆಗೆ 6,000 ನರೇಂದ್ರ ಮೋದಿಯವರು ಹಣವನ್ನು ಕೊಟ್ಟರೆ, ರಾಜ್ಯದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಹೆಚ್ಚುವರೆಗೆ 4,000 ಕೊಟ್ಟರು. ಅದನ್ನು ಯಾಕೆ ನಿಲ್ಲಿಸಿರಿ ಸ್ವಾಮಿ?
ವಿದ್ಯಾನಿಧಿ ಬೊಮ್ಮಾಯಿಯವ್ರು ಕೊಟ್ಟು ಅದನ್ನ ಯಾಕೆ ನಿಲ್ಲಿಸಿರಿ? ಹೈನುಗಾರಿಕೆ ರೈತನ ಉಪಕಸಬು ಇದುವರೆಗೂ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಹಾಲಿನ ದರ ಏರಿಕೆ ಮಾಡಿ ಜಾಸ್ತಿ ಮಾಡಿರಿ, ಆದರೆ ರೈತರಿಗೆ ಏನಾದ್ರು ಕೊಟ್ರೆ ಎಲ್ಲಿಗೆ ಹೋಯ್ತು ಇದು ಹಣ? ನಿಮ್ಮ ಜೇಬಿಗೆ ಬಂತ ಏನಂತ ನಿಮ್ಮ ಹೈಕಮಾಂಡಿಗೆ ಹೋತಾ? ವಿದ್ಯುತ್ ಒಬ್ಬ ರೈತ ಬೋರ್ವೆಲ್ ತೆಗೆದ್ರೆ 25,000 ರೂಪಾಯಿ ನಮ್ಮ ಕಾಲದಲ್ಲಿತ್ತು. TCಗಳನ್ನ 405 TC ಏಕಕಾಲಕ್ಕೆ ತಗೊಂಡು ಹೋಗಿದ್ವಿ ನಾವು. ಇವತ್ತೆಷ್ಟಾಗಿದೆ? 4ರಿಂದ 5 ಲಕ್ಷ ರೂಪಾಯಿ. ಇಂಥ ಸಂಕಷ್ಟದ ರೈತರಿದ್ದಾರೆ. ರೈತರ ನೆರವಿಗೆ ಬದಲಾಗಿ ಬರುವುದರ ಬದಲಾಗಿ ಹೊಡೆದಾಟ ಬಡದಾಟ, ಶಾಸಕರ ಖರೀದಿ, ಉಪಮುಖ್ಯಮಂತ್ರಿ ಡೆಲ್ಲಿಗೆ ಹೋಲ್ಲ, ಇಷ್ಟೆಲ್ಲ ಡಿನ್ನರ್ ಏನು ಬ್ರೇಕ್ಫಾಸ್ಟ್ ಆಯ್ತಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಒಂದು ತಂಡ ಮಂಗಳೂರಿಗೆ ಹೋಗುತ್ತೆ, ಉಪಮುಖ್ಯಮಂತ್ರಿಗಳು ದೆಹಲಿ ಹೋಗ್ತಾರೆ. ಏನು ಹೇಳ್ತಾರೆ? ವೋಟ್ ಚೋರಿ, ಅದಕ್ಕೆ ನಾನು ಹೋಗಿದ್ದೀನಿ ಅಂತ ಹೇಳ್ತಾರೆ. ನಿಮ್ಮ ನಾಟಕ ನೋಡಿ ಸಾಕಾಗಿದೆ. ನಾವು ಹೇಳ್ತಾ ಇದೀವಿ, ನಿಮಗೆ ಜನಾದೇಶ ಇಲ್ಲ, ಜನಾದೇಶ ಕಳೆದುಕೊಂಡಿದ್ದೀರಿ. ಜನಾದೇಶ ಬೇಕಾದರೆ ಚುನಾವಣೆ ವಿಸರ್ಜನೆ ಮಾಡಿರಿ, ಜನತಾ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಸವಾಲಾಗ್ತೀನಿ ಸರ್ಕಾರಕ್ಕೆ. ನಾನು ಸವಾಲಾಗ್ತೀನಿ ಇವತ್ತು. ರೈತರ ಪರ ಬರ್ದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಈಗಾಗಲೇ ಭಾಳ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಿಮ್ಮ ಹೊಲಸು ರಾಜಕಾರಣ, ಭ್ರಷ್ಟಾಚಾರ ಮನೆ ಮನೆಗೆ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಏನು ಕೇಳಿದ್ದೀನಿ?
ಮುತ್ತಿಗೆ ಮುತ್ತಿಗೆ 8ನೇ ತಾರೀಕು, 9ನೇ ತಾರೀಕು.
ಈಗಾಗಲೇ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಬೆಳೆದಂಥ ಬೆಳೆಗಳಿಗೆ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಂತೇಳಿ ಎಲ್ಲ ಮಂಡಲಗಳಲ್ಲಿ ಹೋರಾಟ ಆಗಿದೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳು ಬೃಹತ್ ಪ್ರತಿಭಟನೆ ಆಗಿದೆ. 9ನೇ ತಾರೀಕು, 8ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುತ್ತೆ. 9ನೇ ತಾರೀಕು ಅಧಿವೇಶನದ ಒಳಗಡೆ ಮತ್ತು ಹೊರಗಡೆ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಆಡಳಿತವನ್ನು ಮಾಡಿದೆ. ಹಾಗಾಗಿ 9ನೇ ತಾರೀಕು ಪಾದಯಾತ್ರೆ, ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ಇದೆ. ಈ ಸರ್ಕಾರ ಅಷ್ಟರೊಳಗಾಗಿ ತಕ್ಷಣ ಯಾವುದು 5 ಕ್ವಿಂಟಾಲು 6 ಏನು ಲಿಮಿಟ್ ಹಾಕಿರಲ್ಲ, 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೀತಾರೆ, ಸಂಪೂರ್ಣ ಖರೀದಿ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ. ಧನ್ಯವಾದಗಳು. ರಾಜ್ಯದಲ್ಲಿ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದು 30 ತಿಂಗಳಾಯಿತು.
30 ತಿಂಗಳ ಸಾಧನೆ CM ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಭಾಳ ಒಂದು ದೊಡ್ಡ ಸುದ್ದಿ ಆಯಿತು, ರಾಷ್ಟ್ರಮಟ್ಟದ ಸುದ್ದಿ ಆಯಿತು. ಇಡ್ಲಿ, ವಡೆ, ಶಿರಾ
ನಾಟಿ ಕೋಳಿ.
ಮುಖ್ಯಮಂತ್ರಿ ಮನೆಯಲ್ಲಿ ಮೊದಲನೇ ಬ್ರೇಕ್ಫಾಸ್ಟ್. ಅವರ ಸಂಬಂಧಗಳು ಅಳಿಸೋಗಿದೆ, ಬ್ರೇಕ್ ಆಗಿದೆ, ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಅಂತ ಭಾಳ ದೊಡ್ಡ ಸುದ್ದಿ ಆಯಿತು. ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರ ಮನೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೇನು, ಏ ನೋಡಯ್ಯ, ಅದೇನೇ ಬೆಂಗಳೂರು ಕೋಳಿ ಅಷ್ಟು ಚೆನ್ನಾಗಿರಲ್ಲ, ನಾಟಿ ಕೋಳಿ ಕನಕಪುರದಿಂದ ತಗೊಂಬ ಅಂತ ಹೇಳ್ತಾರೆ. ನಾವೇನೋ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಮನೆಯಲ್ಲಿ ಈ ರಾಜ್ಯದ ಜ್ವಲಂತ ಸಮಸ್ಯೆಗಳು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮತ್ತು ರೈತ, ಇವತ್ತು ರಾಜ್ಯದ ರೈತರು ಕಣ್ಣಲ್ಲಿ ಕಣ್ಣೀರು ಬರ್ತಲ್ಲ, ರಕ್ತ ಬರ್ತಾಯಿದೆ. ನಾವೇನು ರೈತರೆಲ್ಲ ಕಡೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಉದ್ದಗಲಕ್ಕೆ, ರಾಜ್ಯ ಭಾರತೀಯ ಜನತಾ ಪಾರ್ಟಿ, ರಾಜ್ಯ ರೈತ ಮೋರ್ಚಾ, ರೈತ ಮೋರ್ಚಾ, ರೈತರುಗಳು ಬೆಳೆದಂಥ ಭತ್ತ, ಮೆಕ್ಕೆಜೋಳ ಕೇಂದ್ರ ಸರ್ಕಾರ MRP ದರ ಬಗ್ಗೆ ನಿಗದಿ ಮಾಡಿದೆ, MSP. ಆದರೆ ಇದ್ರ ಬಗ್ಗೆ ಚರ್ಚೆ ಮಾಡಿದರೆ ರೈತನ ನೆರವಿಗೆ ಈ ಸರ್ಕಾರ ಬರುತ್ತೆ, ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತಾರೆ ಅಂತ ನಮಗನ್ಸಿದ್ರೆ ಬಹುಶಃ ಇವರು ರೈತರು ಬೆಳೆದಂಥ ಮೆಕ್ಕೆಜೋಳಕ್ಕೆ, ಭತ್ತಕ್ಕೆ, ನೀರುಳ್ಳಿ ಇರ್ಬೋದು, ಅಲ್ಲಿ ಕೇಂದ್ರ ಸರ್ಕಾರ ಏನು ಬೆಲೆ ನಿಗದಿ ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದೆ. ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಶಾಸಕರ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದೆ. ಈ ನಾಡಿನ ಪ್ರಜ್ಞಾವಂತ ಮತದಾರರಿಗೆ ಮಾಡಿದಂಥ ಕಾಂಗ್ರೆಸ್ ಅಪಮಾನ. ಯಾರು ಕಾಂಗ್ರೆಸ್ಸಿನ ಶಾಸಕರನ್ನ ಆಯ್ಕೆ ಮಾಡಿದ್ರು ಅದು ಅವರಿಗೆ ಮಾಡಿದಂಥ ಅಪಮಾನ, ಅವಮಾನ. ಭಾಳ ದೊಡ್ಡ ಸುದ್ದಿ ಏನು, ನಾಟಿ ಕೋಳಿ ಸವಿದ್ರು, ತಟ್ಟೆ ಇಡ್ಲಿ ತಿಂದರು, ಯಾರು ಬಡಿಸಿದ್ರು, ಅದು ಭಾಳ ದೊಡ್ಡ ಸುದ್ದಿ. ಅದು ವರ್ಣರಂಜಿತವಾಗಿ ನಮಗೇನೋ ಭಾಳ ಭರವಸೆ ಇತ್ತು. ಆದರೆ ನೋಡಿದರೆ ಬಹುಶಃ ಬರೇ ಅದೇ ಇದು ಮುಖ್ಯಮಂತ್ರಿಗಳ ಮೇಲೆ ಉಪಹಾರ ಸವಿದಿದ್ದು ರಾಷ್ಟ್ರಮಟ್ಟ ಸುದ್ದಿ. ಮಾನ್ಯ ಉಪಮುಖ್ಯಮಂತ್ರಿಗಳ ಮನೆಯಲ್ಲಿ ನಾಟಿ ಕೋಳಿ ಸವಿದಿದ್ದು ವಿದೇಶ ಮಟ್ಟದಲ್ಲಿ ಚರ್ಚೆ ಆಯಿತು.
ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ, ರಾಜ್ಯದಲ್ಲಿ 30 ತಿಂಗಳು ಅಧಿಕಾರಕ್ಕೆ ಬಂದಾಯ್ತಲ್ಲ, ರೈತರ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತದೆ. ಇದ್ರ ಬಗ್ಗೆ ಚರ್ಚೆ ಮಾಡಿದ ಸಿದ್ದರಾಮಯ್ಯನವರೇ, ಕೃಷಿ ಸಚಿವರು, ತೋಟಗಾರಿಕೆ ಸಚಿವರು ಎಲ್ಲಿ ಮಾಯವಾಗಿದ್ದಾರಾ? ಕಾಣದಂತೆ ಮಾಯವಾಗಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಏನು ನಿಗದಿ ಮಾಡಿದಲ್ಲ, ನಾವು ಹೋರಾಟಗಳನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ ಮಂಡಲಗಳಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡಿದ್ವಿ. ಈ ಹಿಂದೆ ಯೂರಿಯಾ ಗೊಬ್ಬರ, ರಸಗೊಬ್ಬರ ಅಭಾವ ಆದಾಗ ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಚಕಾರ ಎತ್ತಲಿಲ್ಲ. ಎಷ್ಟು ಸ್ಟಾಕ್ ಇದೆ, ಎಷ್ಟು ಕೊಡೆ ಎಲ್ಲ ಮಧ್ಯವರ್ತಿಗಳಿಗೆ ಮಾರಾಟ ಮಾಡಿದರು. ನಾವು ಕೇಳ್ತಾ ಇದೀವಿ, ಮಾನ್ಯ ಮುಖ್ಯಮಂತ್ರಿಗಳೇ, ಕೇಂದ್ರ ಸರ್ಕಾರ 2400 ರೂಪಾಯಿ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರಕ್ಕೆ ನಿಗದಿ ಮಾಡಿದಾರೆ ದರನ, ನೀವು ಹೆಚ್ಚುವರಿಯಾಗಿ 600 ರೂಪಾಯಿ ಕೊಟ್ಟು 3000 ರೂಪಾಯಿ ಖರೀದಿ ಮಾಡಬೇಕಾಯಿತು. ನೀವೇನು ಹೇಳಿದ್ರಿ? ನಾವು ಹೊನ್ನಾಳಿಯಲ್ಲಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು 5 ಹೋಬಳಿಲಿ ಹಚ್ಚಿದ ಬೆಂಕಿ ಕಿಚ್ಚು ಚರ್ಚೆ ಮಾಡಿರಷ್ಟೇ. ಆದರೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, KMFಗೆ 5 ಲಕ್ಷ ಟನ್. ಅವ್ರ ಬಾಯಲ್ಲಿ ಕೇಳ್ಬೇಕು, ಮುಖ್ಯಮಂತ್ರಿಗಳ ಬಾಯಲ್ಲಿ. ಡಿಸ್ಟಿಲರಿಗೆ ಎಷ್ಟು? 24,500 ಟನ್. ರಾಜ್ಯದಲ್ಲಿ ರೈತರು 70 ಲಕ್ಷ ಮೆಟ್ರಿಕ್ ಟನ್ ಬೆಳೀತಾರೆ ಮೆಕ್ಕೆಜೋಳ. ಇದ್ರ ಬಗ್ಗೆ ಆದರೂ ಚರ್ಚೆ ಮಾಡಿದಿರಾ? ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದಾರೆ ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲಿ ನಿಮ್ಮ ಕೃಷಿ ಸಚಿವರು? ಕೃಷಿ ಸಚಿವರು ನಾಪತ್ತೆ. ತೋಟಗಾರಿಕೆ ಬೆಳೆಗಳು ಅದ್ರ ಬಗ್ಗೆ ಚರ್ಚೆ ಆಗ್ತಲ್ಲ. ಉಪಹಾರದ್ದೇ ದೊಡ್ಡ ಚರ್ಚೆ ಮಾಡ್ತೀರಿ, ನಾಟಿ ಕೋಳಿದೇ ತಿಂದದ್ದು ಭಾಳ ವೈಭವೀಕರಿಸಿ ಬಹುಶಃ ಈ ನಾಡಿನ ಮತದಾರರಿಗೆ ಇವರು ಬ್ರೇಕ್ ಅಲ್ಲ ಹೇಳ್ತಾರಲ್ಲ, ಬ್ರೇಕ್ ಸಂಬಂಧಗಳೇ ಬ್ರೇಕ್ ಆಗಿ ಅಳಿಸೋಗಿದೆ. ಇವತ್ತು ಯಾವುದೋ ಕಾರಣಕ್ಕೆ ನೀವು ಅಧಿಕಾರಕ್ಕೆ ಬಂದ್ರಿ. ನಾವೇನು ಹೇಳಿದ್ರು, ಇಲ್ಲ BJP ನಮ್ಮ ಅಭಿವೃದ್ಧಿ ನೋಡಿ ಸಹಿಸೋಕ್ಕಾಗ್ತಲ್ಲ, ಅಸೂಯೆ. ಸ್ವಾಮಿ, ನಿಮ್ಮ ಜಗಳ ಬೀದಿ ಬಂದು ನಿಂತಿದೆ. ಹಿಂದೆ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ವಿಧಾನಸೌಧ ಬ್ಯಾಂಕ್ವೆಟಲ್ಲಿ ಕಪ್ಪು ಸಾಸ ತೆಗೆದುಕೊಂಡು ಹೊಡೆದಾಡಿದ್ರು. ಈಗ ಕಪ್ಪು ಸಾಸರ್ ಸಂಸ್ಕೃತಿ ಇಲ್ಲ. ಚಾಕು ಚೂರಿ ಚೈನು ಮಚ್ಚು ಲಾಂಗ್ ಹಿಡ್ಕೊಂಡು ಹೊಡೆದಾಡೋ ಸ್ಥಿತಿ ನಿಮ್ಮ ಕಾಂಗ್ರೆಸ್ಸಿನ ಶಾಸಕರಿಗೆ ಈ ಪರಿಸ್ಥಿತಿ ಬರ್ತಿದೆ ಅಂದರೆ ನಿಮ್ಮಿಂದ ಮುಖ್ಯಮಂತ್ರಿಗಳು ಮನೆಗೆ ಹೋದ್ರೆ ಯಾರು ಎಲ್ಲಿ ಬೇಸರಕ್ಕರು, ಇನ್ನು ಕೆಲವರು ಉಪಮುಖ್ಯಮಂತ್ರಿಗಳ ಮನೆಗೆ ಯಾರು ಎಲ್ಲಿ ಹೋದ್ರೆ ಬೇಸರಕ್ಕರೆ. ರಾಜ್ಯದ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಅಧಿಕಾರಿಗಳು ಮಾತು ಕೇಳ್ತಲ್ಲ, ಇವರು ಮುಖ್ಯಮಂತ್ರಿ ಆಗಿ ಮುಂದುವರಿತಾರೋ ಅಥವಾ ಅವರು ಮುಖ್ಯಮಂತ್ರಿ ಆಗ್ತಾರೋ, ಈ ರೀತಿ ಅಧಿಕಾರಿಗಳು ಗೊಂದಲ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ, ಯಾವುದೋ ಕಾರಣಕ್ಕೆ ಅಧಿಕಾರಿಗಳು ನೀವು ನಮ್ಮ ಬಗ್ಗೆ ಏನು ಆರೋಪ ಮಾಡ್ತಿದ್ರಿ? ಈಗಾಗಲೇ ಪತ್ರಿಕಾಗೋಷ್ಠಿ ಪ್ರತಿಪಕ್ಷ ನಾಯಕರು ಮಾಡಿದ್ದಾರೆ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ. ಅವಾಗ ಹೇಳ್ತಿದ್ರಿ 40% ಯಾವ ದಿವಂಗತ ಕೆಂಪಣ್ಣನವರು ಇವತ್ತಿಲ್ಲ, ಇದು ಯಾರ ಮೇಲೆ ಡ್ರಾಫ್ಟ್ ಆಗಿತ್ತು ಅದೆಲ್ಲ ನಮಗೆ ಗೊತ್ತು. ಅವತ್ತು ಹೇಳಿದ್ವಿ, ಪ್ರಧಾನಮಂತ್ರಿಗಳು ಪತ್ರ ಬರೆಸಿದ್ರು. ಇವ್ರು ಹೇಳ್ತೀರಿ ಸ್ವಚ್ಛ, ಪಾರದರ್ಶಕ, ಉತ್ತಮವಾದ ಆಡಳಿತ ಅಂತ ಹೇಳ್ತಿರಲ್ಲ. ಈಗ ಭಾರತೀಯ ಜನತಾ ಪಾರ್ಟಿಯವ್ರು ನಿಮಗೆ ನಾವು ಏನು ಕಮಿಷನ್ ಸರ್ಕಾರ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದೀವ, ಯಾವ ಸಾಂವಿಧಾನಿಕ ಸಂಸ್ಥೆ ಮಾನ್ಯ ಉಪಲೋಕಾಯುಕ್ತರು 63% ಕಮಿಷನ್ ಸರ್ಕಾರ ಅಂತ ಹೇಳಿದರೆ, ನಾವು ಹೇಳ್ತಾ ಇದೀವಿ ಇವತ್ತು ನಿಮಗೆ ರಾಜ್ಯದ ರೈತರ ಬಗ್ಗೆ ಕಾಳಜಿ, ಯಾಕಂದರೆ ಕಾಳಜಿ ಇಲ್ಲ ನೋಡಿ. ಹಿಂದೆ ಆವರ್ತ ನಿಧಿಯಿಂದ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಖರೀದಿ ಮಾಡಿದ್ವಿ. ನಿಮಗೇನ್ರಿ ದಾಡಿ ಆಗೈತಿ, ಖರೀದಿ ಮಾಡ್ತಾ ಇಲ್ಲ? ಮೆಕ್ಕೆಜೋಳ ಕೇವಲ 1600-700 ರೂಪಾಯಿ ಇದೆ. ಭತ್ತ 2200-300 ಕೇಳ್ತಿದ್ದಾರೆ. 3500 ರೂಪಾಯಿಗೆ ಭತ್ತ ಖರೀದಿ ಮಾಡಬೇಕು. ಈರುಳ್ಳಿ ನೆಲದ ಮೇಲೆ ಸುರಿತಿದ್ದಾರೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ, ತಕ್ಷಣ ಇವರೇನು ಆದೇಶ ಮಾಡಿದರೆ ಒಬ್ಬ ರೈತನ 5 ಕ್ವಿಂಟಲ್ ಮೆಕ್ಕೆಜೋಳ, 5 ಕ್ವಿಂಟಲ್ ಮೆಕ್ಕೆಜೋಳ ಖರೀದಿ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ನಾವು ಹೇಳ್ತಾ ಇದೀವಿ, ಯಾವುದೇ ಲಿಮಿಟ್ ಏರಬಾರ್ದು. ರೈತರು ಬೆಳೆದಂಥ ಸಂಪೂರ್ಣ ಭತ್ತ ಮೆಕ್ಕೆಜೋಳ ಖರೀದಿಗೆ ಮಾಡಬೇಕು. ಈಗಾಗಲೇ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಮತ್ತು ರೈತ ಮೋರ್ಚಾ ಅಡಿಯಲ್ಲಿ ಸುವರ್ಣಸೌಧ ಮುತ್ತಿಗೆ ಆಗ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಎಲ್ಲ ಮಂಡಲಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಗಿದೆ. ನಿಮ್ಮ ಭ್ರಷ್ಟಾಚಾರ, ರೈತ ವಿರೋಧಿ ಸರ್ಕಾರ, ಇದನ್ನು ರಾಜ್ಯದ ಜನರ ಮುಂದೆ ನಿಮ್ಮ ಸರ್ಕಾರವನ್ನು ಬೆತ್ತಲೆ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ವೈಫಲ್ಯ ಖಂಡಿಸಿ ಹೋರಾಟ ಮಾಡ್ತೀವಿ. ಈ ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ನೋಡಿ, PM Kisan Samman ಯೋಜನೆಗೆ 6,000 ನರೇಂದ್ರ ಮೋದಿಯವರು ಹಣವನ್ನು ಕೊಟ್ಟರೆ, ರಾಜ್ಯದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಹೆಚ್ಚುವರೆಗೆ 4,000 ಕೊಟ್ಟರು. ಅದನ್ನ ಯಾಕೆ ನಿಲ್ಲಿಸಿರಿ ಸ್ವಾಮಿ?
ವಿದ್ಯಾನಿಧಿ ಬೊಮ್ಮಾಯಿಯವ್ರು ಕೊಟ್ಟು ಅದನ್ನ ಯಾಕೆ ನಿಲ್ಲಿಸಿರಿ? ಹೈನುಗಾರಿಕೆ ರೈತನ ಉಪಕಸಬು ಇದುವರೆಗೂ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಹಾಲಿನ ದರ ಏರಿಕೆ ಮಾಡಿ ಜಾಸ್ತಿ ಮಾಡಿರಿ, ಆದರೆ ರೈತರಿಗೆ ಏನಾದ್ರು ಕೊಟ್ರೆ ಎಲ್ಲಿಗೆ ಹೋಯ್ತು ಇದು ಹಣ? ನಿಮ್ಮ ಜೇಬಿಗೆ ಬಂತ ಏನಂತ ನಿಮ್ಮ ಹೈಕಮಾಂಡಿಗೆ ಹೋತಾ? ವಿದ್ಯುತ್ ಒಬ್ಬ ರೈತ ಬೋರ್ವೆಲ್ ತೆಗೆದ್ರೆ 25,000 ರೂಪಾಯಿ ನಮ್ಮ ಕಾಲದಲ್ಲಿತ್ತು. TCಗಳನ್ನ 405 TC ಏಕಕಾಲಕ್ಕೆ ತಗೊಂಡು ಹೋಗಿದ್ವಿ ನಾವು. ಇವತ್ತೆಷ್ಟಾಗಿದೆ? 4ರಿಂದ 5 ಲಕ್ಷ ರೂಪಾಯಿ. ಇಂಥ ಸಂಕಷ್ಟ ರೈತರಿದ್ದಾರೆ. ರೈತರ ನೆರವಿಗೆ ಬದಲಾಗಿ ಬರುವುದರ ಬದಲಾಗಿ ಹೊಡೆದಾಟ ಬಡದಾಟ, ಶಾಸಕರು ಖರೀದಿ, ಉಪಮುಖ್ಯಮಂತ್ರಿ ಡೆಲ್ಲಿಗೆ ಹೋಲ್ಲ, ಇಷ್ಟೆಲ್ಲ ಡಿನ್ನರ್ ಏನು ಬ್ರೇಕ್ಫಾಸ್ಟ್ ಆಯ್ತಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಒಂದು ತಂಡ ಮಂಗಳೂರಿಗೆ ಹೋಗುತ್ತೆ, ಉಪಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾರೆ. ಏನು ಹೇಳ್ತಾರೆ? ವೋಟ್ ಚೋರಿ, ಅದಕ್ಕೆ ನಾನು ಹೋಗಿದ್ದೀನಿ ಅಂತ ಹೇಳ್ತಾರೆ. ನಿಮ್ಮ ನಾಟಕ ನೋಡಿ ಸಾಕಾಗಿದೆ. ನಾವು ಹೇಳ್ತಾ ಇದೀವಿ, ನಿಮಗೆ ಜನಾದೇಶ ಇಲ್ಲ, ಜನಾದೇಶ ಕಳೆದುಕೊಂಡಿದ್ದೀರಿ. ಜನಾದೇಶ ಬೇಕಾದರೆ ಚುನಾವಣೆ ವಿಸರ್ಜನೆ ಮಾಡಿರಿ, ಜನತಾ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಸವಾಲಾಗ್ತೀನಿ ಸರ್ಕಾರಕ್ಕೆ. ನಾನು ಸವಾಲಾಗ್ತೀನಿ ಇವತ್ತು. ರೈತರ ಪರ ಬರ್ದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಈಗಾಗಲೇ ಭಾಳ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಿಮ್ಮ ಹೊಲಸು ರಾಜಕಾರಣ, ಭ್ರಷ್ಟಾಚಾರ ಮನೆ ಮನೆಗೆ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಏನು ಕೇಳಿದ್ದೇನೆ?
ಮುತ್ತಿಗೆ ಮುತ್ತಿಗೆ 8ನೇ ತಾರೀಕು, 9ನೇ ತಾರೀಕು.
ಈಗಾಗಲೇ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ರೈತರ ಬೆಳೆದಂಥ ಬೆಳೆಗಳಿಗೆ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕಂತೇಳಿ ಎಲ್ಲ ಮಂಡಲಗಳಲ್ಲಿ ಹೋರಾಟ ಆಗಿದೆ. 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳು ಬೃಹತ್ ಪ್ರತಿಭಟನೆ ಆಗಿದೆ. 9ನೇ ತಾರೀಕು, 8ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುತ್ತೆ. 9ನೇ ತಾರೀಕು ಅಧಿವೇಶನದ ಒಳಗಡೆ ಮತ್ತು ಹೊರಗಡೆ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಆಡಳಿತವನ್ನು ಮಾಡಿದೆ. ಹಾಗಾಗಿ 9ನೇ ತಾರೀಕು ಪಾದಯಾತ್ರೆ, ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮ ಇದೆ. ಈ ಸರ್ಕಾರ ಅಷ್ಟರೊಳಗಾಗಿ ತಕ್ಷಣ ಯಾವುದು 5 ಕ್ವಿಂಟಾಲು 6 ಏನು ಲಿಮಿಟ್ ಹಾಕಿರಲ್ಲ, 70 ಲಕ್ಷ ಮೆಟ್ರಿಕ್ ಟನ್ ಮೆಕ್ಕೆಜೋಳ ಬೆಳೀತಾರೆ, ಸಂಪೂರ್ಣ ಖರೀದಿ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಧನ್ಯವಾದಗಳು.